ಸಬ್ ಕಮಿಟಿ ಮಾಡಿದ್ವು. ನಾವು ಎಲ್ಲ ರೀತಿಯಲ್ಲಿ ತಾಂತ್ರಿಕವಾಗಿ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ವರದಿಯನ್ನು ಕೊಟ್ವಿ. ಎಲ್ಲ ಸಮುದಾಯಗಳ ಮುಖ್ಯಸ್ಥರನ್ನ ಜೊತೆ ಕೂಡ ಸಭೆ ಮಾಡಿ ನಾವೀಗಾಗಲೇ ನಾವು ವರದಿಯನ್ನು ಕೂಡ ಕೊಟ್ಟು ಕ್ಯಾಬಿನೆಟ್ಟಲ್ಲೂ ಕೂಡ ಪಾಸ್ ಆಯಿತು. ಈಗ ಮತ್ತೆ ಸರ್ಕಸ್ ಅವರ ಕ್ಯಾಬಿನೆಟ್ನಲ್ಲಿ ಮೂರ್ನಾಲ್ಕು ಜನ ಮಂತ್ರಿಗಳೇನಿದ್ದಾರೆ ಅವರಿಗೆ ಸಮಾಧಾನ ಪಡಿಸಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಒಳ ಮೀಸಲಾತಿಯಲ್ಲಿ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಬಲಹೀನ ವರ್ಗಗಳಿಗೆ ನ್ಯಾಯ ಒದಗಿಸಲ್ಲ. ಇದು ಇದನ್ನು ಹಿಂಗೇ ಮುಂದುವರಿಸ್ಕೊಂಡು ಹೋಗ್ತಾರೆ. ಇವತ್ತು ಆದಿಜಾಂಬವ್ರಿಗಾಗಲಿ ಯಾರಿಗೇ ಆಗಲಿ ಇವತ್ತು ಒಳ ಮೀಸಲಾತಿಯಿಂದ ಇವರಂತೂ ನ್ಯಾಯ ಇವರ ಸರ್ಕಾರದಿಂದ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ.